Hi hello ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel Manu's Nest. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಎಲ್ಲರಿಗೂ ಶ್ರೀರಾಮನವಮಿಯ ಹಾರ್ದಿಕ ಶುಭಾಶಯಗಳು. ಇವತ್ತು ಶ್ರೀರಾಮನವಮಿ, ಅವತ್ತಿಂದ ನಾನು ವಿಡಿಯೋ ಮಾಡೋಣ ಅಂತೇಳಿ ಇಲ್ಲಿ ಶ್ರೀರಾಮನವಮಿಗೆ ಬೇಕಾಗಿರುವಂತಹ ಕೋಸಂಬರಿ ಆಗಿರ್ಬೋದು, ಮಜ್ಜಿಗೆ, ಪಾನಕ ಹಾಗೆ ರಸಾಯನ ಇದಿಷ್ಟನ್ನು ಕೂಡ ನಾನು ಇಲ್ಲಿ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಯಾವುದೇ ವೀಡಿಯೋ ಶೂಟ್ ಮಾಡೋದಕ್ಕಾಗಲ್ಲ ರೆಸಿಪಿನ, ಸೊ ಹಾಗೆ ಸ್ವಲ್ಪ ವೀಡಿಯೋನ ಮಾಡ್ಕೊಂಡಿದ್ದೀನಿ. ಪಾನಕನೂ ಕೂಡ ರೆಡಿಯಾಗಿದೆ, ಕೋಸಂಬರಿ ಕೂಡ ರೆಡಿಯಾಗಿದೆ, ಮತ್ತು ಮಜ್ಜಿಗೆ, ರಸಾಯನ ಎಲ್ಲ ಕೂಡ ರೆಡಿ ಆಯಿತು. ಶ್ರೀರಾಮನವಮಿಲಿ ಯಾಕೆ ಈ ಥರ ಈ ಟೈಮಲ್ಲಿ ಸಮ್ಮರ್ ಟೈಮಲ್ಲಿ ಎಲ್ಲೇ ಜಾತ್ರೆ ಮಾಡಿದ್ರು ಕೂಡ ಈ ಥರ ಕೋಸಂಬರಿ, ಪಾನಕ, ಮಜ್ಜಿಗೆ ಎಲ್ಲ ಕೊಡೋದು ವಾಡಿಕೆ. ಯಾಕಂತಂದರೆ ಇವಾಗ ಬಿಸಿಲು ತುಂಬ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಇದನ್ನು ಎಲ್ಲರಿಗೂ ಕೊಟ್ಟರೆ ತಂಪು ಕೂಡ ಆಗುತ್ತೆ ಅನ್ನೋದಕ್ಕೋಸ್ಕರ ಬೇಸಿಗೆಗಾಲದಲ್ಲೇ ಜಾತ್ರೆ ಎಲ್ಲ ಮಾಡ್ತಾರೆ. ಮತ್ತು ಕೃಷಿ ಕೆಲಸಗಳು ಏನೂ ಇಲ್ಲದೆ ಇರೋದ್ರಿಂದ ಈ ಟೈಮಲ್ಲಿ ಜಾತ್ರೆ, ಹಬ್ಬಗಳು ಎಲ್ಲ ಈ ಟೈಮಲ್ಲಿ ಸ್ವಲ್ಪ ಜಾಸ್ತಿನೇ ಅಂತಲೇ ಹೇಳ್ಬೋದು. ನಾನು ಈ ಥರ ನೈವೇದ್ಯಕ್ಕೆಲ್ಲ ರೆಡಿ ಮಾಡಿಕೊಂಡು ಇವಾಗ ದೇವ್ರ ಮುಂದೆ ಇಟ್ಟು ದೇವ್ರಿಗೆ ಪೂಜೆ ಕೂಡ ಮಾಡಿಕೊಂಡೆ. ಮಾಮೂಲಿ ನಾರ್ಮಲಾಗಿ ಹೇಗೆ ಹಬ್ಬಗಳಲ್ಲೆಲ್ಲ ಪೂಜೆ ಮಾಡ್ತೀವಿ ಅದೇ ರೀತಿ ಹೊಸ್ತಿಲ್ಗೆಲ್ಲ ಪೂಜೆ ಮಾಡಿಕೊಂಡು ನಂತರ ದೇವ್ರಿಗೂ ಕೂಡ ನೈವೇದ್ಯ ಎಲ್ಲ ಇಟ್ಟು ಪೂಜೆ ಮಾಡಿಕೊಂಡೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಾಯಿತು ಪೂಜೆನೂ. ಇವತ್ತು ಮನೇಲಿ ಯಾರೂ ಇರಲಿಲ್ಲ, ಹಸ್ಬೆಂಡು ಕೂಡ ಕೆಲ್ಸಕ್ಕೆ ಹೋಗಿದ್ರು, ಅಚ್ಚು ಕೂಡ ಊರಿಗೆ ಹೊರ್ಟೋಗಿದ್ದ. ಸೊ ಹಾಗಾಗಿ ನಾನು ಒಬ್ಬಳೇ ಇದನ್ನೆಲ್ಲ ಪ್ರಿಪೇರ್ ಮಾಡಿ ಒಬ್ಬಳೇ ಪೂಜೆ ಮಾಡಿದೆ. ಒಂಥರ ಹಬ್ಬದ ಟೈಮಲ್ಲಿ ಯಾರೂ ಇಲ್ಲ ಅಂದರೆ ಒಂಥರ ಬೋರಿಂಗ್ ಆಗಿರುತ್ತೆ, ಆದ್ರೂ ಎಲ್ಲ ಮಾಡಲೇಬೇಕಲ್ವ. ಸೊ ಹಾಗಾಗಿ ಎಲ್ಲನೂ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಇವತ್ತಿನ ಪೂಜೆ ಎಲ್ಲ ಏನಿತ್ತು, ಕೆಲಸ ಏನಿತ್ತು ಅದನ್ನೆಲ್ಲ ಮುಗಿಸ್ಕೊಂಡೆ.
ಎಲ್ರಿಗೂ ಶ್ರೀರಾಮನವಮಿಯ ಹಾರ್ದಿಕ ಶುಭಾಶಯಗಳು. ಇವತ್ತ ಇವಾಗ ತಾನೇ ನಮ್ಮ ಮನೇಲಿ ಪೂಜೆ ಎಲ್ಲ ಮುಗ್ದಿದೆ, ಸುಮಾರು ಹನ್ನೆರಡು ಗಂಟೆ ಆಯಿತು. ಶ್ರೀರಾಮನವಮಿನ ಆ್ಯಕ್ಚುಲಿ ಮಧ್ಯಾಹ್ನ ಟೈಮನ್ನೇ ಮಾಡಬೇಕು. ತುಂಬ ಬಿಸಿಲಿದ್ದಾಗ ಮಜ್ಜಿಗೆ ಮತ್ತು ಪಾನಕ ಎಲ್ಲ ಕೊಡೋದು ದೇವಸ್ಥಾನಗಳಲ್ಲೆಲ್ಲ ಪದ್ಧತಿ ಇದೆ. ಮತ್ತು ಸ್ವಲ್ಪ ಬಿಸಿಲಾದ್ಮೇಲೆ ಪೂಜೆ ಮಾಡೋದು ತುಂಬ ಒಳ್ಳೆಯದು. ಈ ಕೋಸಂಬರಿ ಆಗಿರ್ಬೋದು, ಮತ್ತು ರಸಾಯನ, ಹಾಗೆ ಮಜ್ಜಿಗೆ, ಪಾನಕ ಇದಿಷ್ಟು ಕೂಡ ಮಾಡಿದ್ದೀನಿ. ನಾನು ಬೇಲ್ದಣ್ಣಿನ ಪಾನಕ ಮಾಡಿದ್ದೀನಿ. ಆ ರೆಸಿಪೀಸ್ಗಳೆಲ್ಲ ಶೂಟ್ ಮಾಡೋದಕ್ಕೆ ಆಗಲಿಲ್ಲ, ತುಂಬ ಟೈಮ್ ಆಯಿತು ಅಂತ ಹೇಳಿ ನಾನು ಹಾಗೆ ಮಾಡಿದೆ. ಇನ್ನೊಂದು ಸಲ ಯಾವಾಗಾರು ಮಾಡಿದಾಗ ರೆಸಿಪಿನ ಶೋ ತೋರಿಸ್ತೀನಿ. ಇವಾಗ ಪೂಜೆ ಎಲ್ಲ ಮುಗಿಸಿದ್ದಾಗಿದೆ. ಇದು ಇನ್ನೂ ತಿಂಡಿ ತಿಂದಿಲ್ಲ, ತಿಂಡಿ ತಿನ್ನಬೇಕು. ಸೊ ನೋಡೋಣ ಬನ್ನಿ. ಇವಾಗ ಹಾಗೆ ನಿಮ್ಗೊಂದು ರೆಸಿಪಿನ ಈ ಸಮ್ಮರಲ್ಲಿ ಒಳ್ಳೆ ಇದೊಂದು ಐಸ್ ಕ್ರೀಮ್ ತೋರಿಸಿದ್ರೆ ಹೇಗಿರುತ್ತೆ ಅಲ್ವಾ. ಸೊ ಹಾಗಾಗಿ ನಾನು ಈಗಾಗಲೇ ನೆನ್ನೆನೇ ಐಸ್ ಕ್ರೀಮ್ನೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಆ ರೆಸಿಪಿ ಹೇಗಿದೆ ಅಂತ ನೋಡ್ಕೊಬರೋಣ. ನೋ ಶುಗರ್ ಅಂತ ಹೇಳ್ಬೋದು, ನೋ ಕೆಮಿಕಲ್, ನೋ ಶುಗರ್, ಹಾಗೆ ತುಂಬ ಹೆಲ್ದಿಯಾಗಿ ಮಕ್ಕಳು ಐಸ್ ಕ್ರೀಮ್ ತಿನ್ನಬೇಕು ಅಂದಾಗೆಲ್ಲ ಮನೇಲಿ ತುಂಬ ಈಸಿಯಾಗಿ ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ಮಾಡ್ಬೋದಾದಂಥ ಒಂದು ಐಸ್ ಕ್ರೀಮ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಬರೋಣ. ಇವಾಗೆಲ್ಲ ಮಕ್ಕಳು ಸಮ್ಮರಲ್ಲಿ ಮನೇಲಿರ್ತಾರೆ, ಅದು ಇದು ತಿಂಡಿ ಕೇಳ್ತಾರೆ, ಹೊರಗಡೆ ಆಟ ಆಡೋದಕ್ಕೆ ಕಳಿಸಲ್ಲ ನಾವು ಪೇರೆಂಟ್ಸು. ಸೊ ಹಾಗಾಗಿ ಮನೇಲಿದ್ದಾಗ ಅವ್ರಿಗೆ ಏನಾದ್ರು ತಿನ್ನಬೇಕು ಅಂತ ಅನಿಸ್ತಾನೆ ಇರುತ್ತೆ. ಅದು ಸಮ್ಮರಲ್ಲಿ ಸ್ವಲ್ಪ ಕೂಲಾಗಿ ಕೊಟ್ಟರೆ ತುಂಬ ಇಷ್ಟ ಆಗುತ್ತೆ. ಐಸ್ ಕ್ರೀಮ್ ಅಂದರೆ ಮಕ್ಳಿಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಇವತ್ತು ಆ ರೆಸಿಪಿನ ನೋಡಿ.
ನಾನಿಲ್ಲಿ ಬಾದಾಮಿ ಮತ್ತು ಡೇಟ್ಸ್, ಒಣಗಿ ಒಣಗಿರುವಂತಹ ಡೇಟ್ಸ್ನ ನೆನೆಸಿದ್ದೀನಿ. ಈ ಸಾಫ್ಟಾಗಿ ಬರುತ್ತಲ್ಲ ಡೇಟ್ಸು, ಅದು ನನ್ನ ಹತ್ರ ಖಾಲಿಯಾಗಿತ್ತು. ಸೊ ಹಾಗಾಗಿ ಡ್ರೈ ಡೇಟ್ಸ್ ಇತ್ತು. ಸೊ ಅದನ್ನು ನೀರಲ್ಲಿ ಚೆನ್ನಾಗಿ ನೆನೆಸ್ಕೊಂಡಿದ್ದೆ. ಡ್ರೈ ಡೇಟ್ಸ್ನ ಯಾರು ನಮ್ಮ ಮನೇಲಿ ಸರಿಯಾಗಿ ತಿನ್ನೋದೇ ಇಲ್ಲ, ಸುಮ್ಮನೆ ಹಾಗೆ ಇಟ್ಟಿರ್ ಇಟ್ಬಿಟ್ಟಿದ್ವಿ ಸ್ವಲ್ಪ ದಿವಸದಿಂದ. ಸೊ ಹಾಗಾಗಿ ಅದು ವೇಸ್ಟ್ ಆಗಬಾರ್ದು ಅನ್ನೋದಕ್ಕೋಸ್ಕರ ಈ ಐಸ್ ಕ್ರೀಮ್ಗೆ ಇದನ್ನು ಉಪಯೋಗಿಸ್ಕೊಳ್ಳೋಣ ಅಂತ ಹೇಳಿ ಇದನ್ನು ನೀರಲ್ಲಿ ನೆನೆಸಿ ಇಟ್ಟಿದ್ದೀನಿ. ಇವಾಗ ಬಾದಾಮಿ ನೆನೆಸಿರುವಂಥದ್ದನ್ನ ಸಿಪ್ಪೆ ಎಲ್ಲ ತೆಕ್ಕೊಬೇಕಾಗತ್ತೆ. ಅದು ನೀಟಾಗಿ ಎಲ್ಲ ಸಿಪ್ಪೆನೂ ತೆಕ್ಕೊಂಡು ನಂತರ ಇದನ್ನು ಉಪಯೋಗಿಸ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಈ ಏನು ಈ ಡೇಟ್ಸ್ ಎಲ್ಲ ಹಾಕಿ ಇದು ಸಾರಿ ಈ ಬಾದಾಮಿ ಹಾಕೋದ್ರಿಂದ ಇದೊಂದು ಒಂಥರ ಕ್ರೀಮಿ ಟೆಕ್ಸ್ಚರ್ ಕೊಡುತ್ತೆ, ತುಂಬ ಚೆನ್ನಾಗಿ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಹಾಗಾಗಿ ಬಾದಾಮಿ ಸಿಪ್ಪೆನ ತೆಕ್ಕೊತಾ ಇದ್ದೀನಿ. ಈ ಬಾದಾಮಿನ ಮಕ್ಕಳಿಗೆ ಪ್ರತಿ ದಿವಸ ಒಂದು ಎರಡೆರಡು ಬಾದಾಮಿನ ಈ ಥರ ನೆನೆಸಿ ಸಿಪ್ಪೆ ತೆಗೆದುಕೊಟ್ರೆ ಅವ್ರ ಬುದ್ಧಿ ಕೂಡ ತುಂಬ ಶಾರ್ಪ್ ಆಗುತ್ತೆ ಅಂತಲೇ ಹೇಳ್ತಾರೆ. ನಾವು ಕೂಡ ಅಷ್ಟೇ ತುಂಬ ಪ್ರತಿದಿನ ಒಂದು ಅಥವಾ ಎರಡು ಬಾದಾಮಿನ ತಿಂದರೆ ತುಂಬ ಒಳ್ಳೆಯದು. ನೆನೆಸಿ ಈ ಥರ ಸಿಪ್ಪೆ ತೆಗೆದು ತಿನ್ನೋದು ತಿನ್ನೋದ್ರಿಂದ ತುಂಬ ಹೆಲ್ತ್ಗೆ ಬೆನಿಫಿಟ್ ಇದೆ ಅಂತಲೇ ಹೇಳ್ಬೋದು. ತುಂಬ ಜನ ಬರೀ ಡೇಟ್ಸ್ನ ಹಾಗೆ ತಿನ್ನೋದು ಅಥವಾ ಅದರಿಂದ ಮಿಲ್ಕ್ ಶೇಕ್ ಮಾಡ್ಕೊಂಡು ಕುಡಿಯೋದು ಮಾಡ್ತಾರೆ. ಸೊ ಈ ಥರ ನೆನೆಸಿ ಇದನ್ನು ಉಪಯೋಗಿಸೋದ್ರಿಂದ ಇದ್ರದ್ದು ಬೆನಿಫಿಟ್ ತುಂಬ ಜಾಸ್ತಿನೇ ಅಂತಲೇ ಹೇಳ್ಬೋದು. ನೋಡಿ, ಇವಾಗ ಬಾದಾಮಿ ಎಲ್ಲ ಬಿಡಿಸ್ಕೊಂಡಿದ್ದಾಗಿದೆ. ಇವಾಗ ಹಾಗೆ ಡೇಟ್ಸ್ನೂ ಕೂಡ ಒಳಗಡೆ ಇರುವಂತಹ ಬೀಜ ಆಗಿರ್ಬೋದು, ಆ ಮೇಲ್ಗಡೆ ತೊಟ್ಟಿನ ಭಾಗದಲ್ಲಿ ಅದೊಂಥರ ಇರುತ್ತೆ, ಒಂದು ಲೀಫ್ ಥರ ತೊಟ್ಟಿನ ಭಾಗದಲ್ಲಿ, ಅದನ್ನು ಕೂಡ ತೆಕ್ಕೊಬೇಕಾಗತ್ತೆ. ಅದನ್ನೆಲ್ಲ ತೆಗೆದು ಇದನ್ನು ಕೂಡ ರುಬ್ಬೋದಕ್ಕೆ ಹಾಕಬೇಕಾಗತ್ತೆ. ಡೇಟ್ಸು ಕೂಡ ಅಷ್ಟೇ, ಐರನ್ ಕಂಟೆಂಟ್ ತುಂಬ ಜಾಸ್ತಿ ಇರುತ್ತೆ. ಹೆಣ್ಮಕ್ಳಿಗಂತೂ ತುಂಬ ಅಂದರೆ ತುಂಬ ಒಳ್ಳೆಯದು ಡೇಟ್ಸು. ಮತ್ತು ಹಾಗೆ ಈ ಡೇಟ್ಸ್, ಈ ಡ್ರೈ ಡೇಟ್ಸ್ ಏನಿದೆ ಅದು ನೀರಲ್ಲಿ ನೆನೆಸಿದ್ರೆ ಸ್ವಲ್ಪ ಸಪ್ಪೆ ಆಗಿಬಿಡುತ್ತೆ. ಸ್ವಲ್ಪ ಸಾಫ್ಟಾಗಿರೋದು ತುಂಬ ಸ್ವೀಟ್ ಇರುತ್ತೆ. ಇದು ಡ್ರೈ ಆಗಿರೋದ್ರಿಂದ ಇದನ್ನು ನೀರಲ್ಲಿ ನೆನೆಸಿದಾಗ ಇದು ನೀರೆಲ್ಲ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಸೊ ಹಾಗಾಗಿ ಸ್ವಲ್ಪ ಸಪ್ಪೆ ಅಂತ ಅನಿಸುತ್ತೆ. ನಿಮಗೆ ಬೇಕಾದರೆ ಇದಕ್ಕೆ ಸ್ವಲ್ಪ ಸಕ್ಕರೆನೋ ಅಥವಾ ಬೆಲ್ಲನೋ ನೀವು ಸೇರಿಸ್ಕೊಬೋದು. ಇದು ಸ್ವಲ್ಪ ಎಲ್ದಿಯಾಗಿ ಮಾಡ್ತಿರೋದ್ರಿಂದ ಸಕ್ಕರೆಗಿಂತ ಬೆಲ್ಲ ಸೇರಿಸ್ಕೊಂಡ್ರೆ ಬೆಟರು ಅಂತ ಅನಿಸುತ್ತೆ ನನಗೆ. ನೋಡಿ, ಇವಾಗ ಎಲ್ಲ ಬಾದಾಮಿ ಮತ್ತು ಏನಿರುತ್ತೆ ಡೇಟ್ಸು ಇದನ್ನೆಲ್ಲ ಕೂಡ ಬಿಡಿಸಿಟ್ಕೊಂಡಿದ್ದಾಗಿದೆ. ಇವಾಗ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕಾಗತ್ತೆ. ನೋಡಿ, ಎಲ್ಲ ಕೂಡ ತುಂಬ ಚೆನ್ನಾಗಿ ಅದು ಒಣಗೋಗಿರೋದು ಎಷ್ಟು ದಪ್ಪ ದಪ್ಪ ಆಗಿದೆ ಡೇಟ್ಸು ಅಂದರೆ ತುಂಬ ಚೆನ್ನಾಗಿ ತುಂಬ ಸಾಫ್ಟಾಗಿ ಆಗಿದೆ. ಇವಾಗ ಇದನ್ನು ಒಂದು ಮಿಕ್ಸಿ ಜಾರ್ಗೆ ನಾವು ಹಾಕ್ಕೋಬೇಕಾಗತ್ತೆ. ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದ್ರ ಜೊತೆಗೆ ನಾವು ಈಗಾಗಲೇ ರೆಡಿ ಮಾಡಿಟ್ಕೊಂಡಿರುವಂತಹ ಬನಾನಾನ ಸಣ್ಣದಾಗಿ ಹಚ್ಚಿ ಎತ್ತಿಟ್ಕೊಂಡಿದ್ದೀನಿ. ಅಂದರೆ ಈ ಈ ಬನಾನ ಯಾವಾಗ ತಂದಿದ್ದು ಅಂದರೆ ಯುಗಾದಿ ಹಬ್ಬದ ಟೈಮಲ್ಲಿ ಸ್ವಲ್ಪ ಜಾಸ್ತಿ ಬನಾನ ತಂದುಬಿಟ್ಟಿದ್ವಿ. ಸೊ ಆವಾಗ ಗೊತ್ತಲ್ಲ, ಒಬ್ಬಟ್ಟು ನಾನ್ ವೆಜ್ಜು ಇದನ್ನೆಲ್ಲ ತಿನ್ಕೊಂಡು ಬಾಳೆಹಣ್ಣು ಯಾರು ತಿಂದೆ ಸ್ವಲ್ಪ ಕಪ್ಪಗಾಗ್ಬಿಟ್ಟಿತ್ತು. ಅದನ್ನೆಲ್ಲ ಬಿಡಿಸಿ ಸಣ್ಣದಾಗಿ ಹಚ್ಕೊಂಡು ಫ್ರೀಝರಲ್ಲಿ ಎತ್ತಿಟ್ಕೊಂಡಿದ್ದೆ. ನೋಡಿ, ಇದು ಸ್ವಲ್ಪ ಗಟ್ಟಿಯಾಗೇ ಇದೆ ಈಗ. ನೋಡಿ, ಈ ಥರ ಗಟ್ಟಿಯಾಗಿರುತ್ತೆ ಫ್ರೀಝರಲ್ಲಿ ಇಟ್ಕೊಂಡ್ರೆ. ಈ ಥರ ತುಂಬ ದಿನ ಇಟ್ಕೊಂಡು ನಾವೇನು ಮಿಲ್ಕ್ ಶೇಕ್ಗಾಗಿರ್ಬೋದು, ಈ ಥರ ಐಸ್ ಕ್ರೀಮ್ ಮಾಡ್ಕೊಳ್ಳೋದಕ್ಕಾದರೂ ಉಪಯೋಗಿಸ್ಕೊಬೋದು. ನೋಡಿ, ಇವಾಗ ಇದನ್ನು ನಾನು ಈ ಬಿ ಡೇಟ್ಸು ಮತ್ತು ಬಾದಾಮಿನ ಏನು ಬಿಟ್ಸ್ ಹಾಕಿದ್ದೀನಿ ಜಾರ್ಗೆ, ಅದೇ ಜಾರ್ಗೆ ಇವಾಗ ನಾನು ಬನಾನಾಗಳನ್ನ ಹಾಕ್ಕೊತಾ ಇದ್ದೀನಿ. ಕಟ್ ಮಾಡಿರುವಂಥ ಬನಾನ ಎಲ್ಲ ಹಾಕ್ಕೊಂಡು ಇದಕ್ಕೆ ಒಂದು ಫ್ಲೇವರ್ಗೋಸ್ಕರ ವೆನಿಲಾ ಎಸೆನ್ಸ್ನ ಕೂಡ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಸ್ವೀಟ್ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಈ ಟೈಮಲ್ಲಿ ಸ್ವಲ್ಪ ಬೆಲ್ಲ ಸೇರಿಸ್ಕೊಬೋದು ಅಥವಾ ಸಕ್ಕರೆ ಸೇರಿಸ್ಕೊಬೋದು. ಇವಾಗ ನಾನು ಇದಕ್ಕೆ ಏನೂ ಸೇರಿಸ್ತಾ ಇಲ್ಲ. ಮತ್ತು ರುಬ್ಬೋದಕ್ಕೆ ಕಷ್ಟ ಆಗ್ತಿದೆ ಅಂದರೆ ಸ್ವಲ್ಪ ಹಾಲು ಕೂಡ ಸೇರಿಸ್ಕೊಬೋದು. ನಾನು ಇದಕ್ಕೆ ಏನೂ ಕೂಡ ಸೇರಿಸಿಲ್ಲ, ಹಾಗೆ ರುಬ್ಕೊಂಡಿದ್ದೀನಿ. ನೋಡಿ, ಇವಾಗ ರುಬ್ಬಿದಾಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ ಕನ್ಸಿಸ್ಟೆನ್ಸಿ. ತುಂಬ ಸೇಮ್ ನಾವು ಐಸ್ ಕ್ರೀಮ್ ಮಾಡಬೇಕಾದ್ರೆ ಯಾವ ಥರ ಕನ್ಸಿಸ್ಟೆನ್ಸಿ ಬೇಕೋ ಸೇಮ್ ಅದೇ ಥರ ಕನ್ಸಿಸ್ಟೆನ್ಸಿಲಿ ಇವಾಗ ಇದು ರೆಡಿಯಾಗಿದೆ. ಇವಾಗ ಇದನ್ನು ಒಂದು ಬಾಕ್ಸ್ಗೆ ಹಾಕಿ ನಾವು ಫ್ರೀಝರಲ್ಲಿ ಎತ್ತಿಟ್ಕೋಬೇಕಾಗತ್ತೆ. ನೀಟಾಗಿದೆ, ತುಂಬ ಚೆನ್ನಾಗಿ ತುಂಬ ನೈಸ್ಗೆ ಅದು ಬ್ಲೆಂಡ್ ಆಗಬೇಕಾಗತ್ತೆ. ತರ್ತರಿಯಾಗೆಲ್ಲ ಮಾಡ್ಕೊಬೇಡಿ, ಫುಲ್ಲು ಸಾಫ್ಟಾಗಿರಬೇಕು. ತುಂಬ ನೈಸ್ಗೆ ಅದನ್ನು ನಾವು ಪೇಸ್ಟ್ ಥರ ಈ ಥರ ಮಾಡ್ಕೋಬೇಕಾಗತ್ತೆ. ನೋಡಿ, ಇವಾಗ ಇದನ್ನು ಒಂದು ಬಾಕ್ಸ್ಗೆ ಹಾಕ್ಕೊತಾ ಇದ್ದೀನಿ. ಇದರಲ್ಲಿ ನಾನು ಬನಾನನ ಮೊದಲೇ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದಂಥ ಬಾಕ್ಸೇ ಇದು. ಇದಕ್ಕೇ ನಾನು ಇವಾಗ ಮಿಕ್ಸಿ ಜಾರಲ್ಲಿರುವಂತಹ ಈ ಪೇಸ್ಟ್ ಏನಿದೆ, ಈ ಬನಾನ ಇದೆಲ್ಲ ಬಾದಾಮಿ ಡೇಟ್ಸ್ ಎಲ್ಲ ಪೇಸ್ಟ್ ಮಾಡ್ಕೊಂಡಿರೋದು, ಅದನ್ನ ನಾನು ಇವಾಗ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಮಿಕ್ಸಿ ಜಾರಲ್ಲಿ ಸ್ವಲ್ಪ ಅಂಟ್ಕೊಂಡಿರುತ್ತಲ್ಲ, ಅದನ್ನು ಕೂಡ ಒಂದು ಸ್ಪೂನ್ ಸಹಾಯದಿಂದ ಎಲ್ಲನೂ ತೆಕ್ಕೊಂಡು ಈ ಬಾಕ್ಸ್ಗೆ ಹಾಕಿದ್ದೀನಿ. ಬಾಕ್ಸ್ಗೆ ಹಾಕಿ ಇದನ್ನು ನೀಟಾಗಿ ಒಂದು ಸಲ ಈ ಥರ ಟ್ಯಾಪ್ ಮಾಡಿ ಇಲ್ಲೇನೋ ಲಿಡ್ನ ಕ್ಲೋಸ್ ಮಾಡಿ ಒಂದು ಸ್ವಲ್ಪ ಹೊತ್ತು, ಒಂದು ಸ್ವಲ್ಪ ಹೊತ್ತಲ್ಲ, ಒಂದು ನಾಳೆವರೆಗೂ, ಅಂದರೆ ಒನ್ ಡೇ ಫುಲ್ ನಾವು ಇದನ್ನು ಫ್ರೀಝರಲ್ಲಿ ಎತ್ತಿಟ್ಕೋಬೇಕಾಗತ್ತೆ. ಇದು ನೆಕ್ಸ್ಟ್ ಡೇ. ಇವಾಗ ಇದನ್ನು ತೆಗಿಯೋಣ ಹೊರಗಡೆಗೆ, ಹೇಗಾಗಿದೆ ಅಂತ ನೋಡೋಣ.
ನೋಡಿ, ಇದು ನೆಕ್ಸ್ಟ್ ಡೇ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಈ ಐಸ್ ಕ್ರೀಮ್ ತುಂಬ ಚೆನ್ನಾಗಿ ಕಾಣಿಸಿದೆ, ಸ್ಮೆಲ್ ಕೂಡ ತುಂಬ ಚೆನ್ನಾಗಿ ಬರ್ತಿದೆ. ಇದನ್ನು ಟೇಸ್ಟ್ ಮಾಡಿ ನೋಡೋಣ. ಟ್ವೆಂಟಿ ಫೋರ್ ಅವರ್ಸ್ ಅಂತೂ ನಾವು ಫ್ರಿಜ್ಜಲ್ಲಿ ಇಡಲೇಬೇಕಾಗುತ್ತೆ. ಅಟ್ಲೀಸ್ಟ್ ನೈಟ್ ಮಾಡಿಟ್ರೆ ನಾಳೆ ಮಧ್ಯಾಹ್ನ ಅಷ್ಟರಲ್ಲಾದ್ರೂ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ, ತುಂಬ ಹೆಲ್ದಿ ಐಸ್ ಕ್ರೀಮ್ ಅಂತಲೇ ಹೇಳ್ಬೋದು. ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ.
ನೋಡ್ಬೋದು ನೀವು, ಐಸ್ ಕ್ರೀಮ್ ತುಂಬ ಸಾಫ್ಟಾಗಿ ಚೆನ್ನಾಗಾಗಿದೆ. ನೀವು ಫ್ರೀಝರಿಂದ ತೆಗೆದ ತಕ್ಷಣ ಉಪಯೋಗಿಸೋದಕ್ಕೆ ಹೋಗಬೇಡಿ. ಒಂದು ಐದರಿಂದ ಹತ್ತು ನಿಮಿಷ ಅದನ್ನು ಹೊರಗಡೆ ಇಟ್ಟು ನಂತರ ಉಪಯೋಗಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ಅನಿಸುತ್ತೆ. ಇಲ್ಲಾಂದ್ರೆ ತುಂಬ ತುಂಬ ಐಸ್ ಥರ ಆಗಿಬಿಟ್ಟಿರುತ್ತಲ್ಲ, ಅದನ್ನು ತೆಗಿಯೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಒಂದು ಐದರಿಂದ ಹತ್ತು ನಿಮಿಷ ಹೊರಗಡೆ ಇಟ್ಟು ನಂತರ ನೀವು ಒಂದು ಸ್ಕೂಪರ್ ಸಹಾಯದಿಂದ ಅಥವಾ ಈ ಥರ ಒಂದು ಸೌಟ್ ಸಹಾಯದಿಂದ ನೀವು ತೊಗೋಬೋದು. ನನ್ನ ಹತ್ರ ಸ್ಕೂಪರ್ ಇತ್ತು, ಬಟ್ ಅನ್ಫಾರ್ಚುನೇಟ್ಲಿ ಅದು ಕಟ್ಟಾಗಿಬಿಟ್ಟಿದೆ. ಅದೊಂದು ಕ್ಲಿಪ್ ಇರುತ್ತಲ್ಲ, ಅದು ಕಟ್ಟಾಗಿಬಿಟ್ಟಿದೆ. ಸೊ ಹಾಗಾಗಿ ನಾನು ಒಂದು ಸೌಟ್ ಸಹಾಯದಿಂದ ಈ ಥರ ತೆಕ್ಕೊತಾ ಇದ್ದೀನಿ. ಇದಕ್ಕೆ ನೀವು ಬೇಕಾದರೆ ಗಾರ್ನಿಷಿಂಗ್ಗೆ ಅಂತ ಹೇಳಿ ಚಾಕೋ ಚಿಪ್ಸ್ನು ಕೂಡ ಹಾಕೊಬೋದು. ನನ್ನ ಮಗನಿಗೆ ಚಾಕೋ ಚಿಪ್ಸ್ ಅಂದರೆ ತುಂಬ ಇಷ್ಟ ಆಗುತ್ತೆ ಅಂತೇಳಿ ಮೊದಲೇ ಒಂದು ಬಾಕ್ಸ್ ತೆಗ್ ತೆಕ್ಕೊಬಂದು ಇಟ್ಟಿದ್ದೆ. ಅದನ್ನೆಲ್ಲ ತಿಂದು ತಿಂದು ಹಾಗೆ ಹಾಗೆ ಬರೀ ಬಾಯಲ್ಲೇ ತಿಂದು ಖಾಲಿ ಮಾಡಿಬಿಟ್ಟಿದ್ದಾನೆ. ಒಂದು ಸ್ವಲ್ಪ ಇದೆ, ಅದನ್ನು ಮಾತ್ರ ನಾನು ಇವಾಗ ಇಲ್ಲಿ ಗಾರ್ನಿಷಿಂಗ್ಗೆ ಅಂತೇಳಿ ನಿಮ್ಗೆ ತೋರಿಸೋದಕ್ಕೆ ಅಂತೇಳಿ ಗಾರ್ನಿಷಿಂಗ್ ಹಾಕ್ತಾಯಿದ್ದೀನಿ.
ನಿಮಗೆ ಆಪ್ಷನಲ್, ಇದು ಪ್ಯೂರ್ಲಿ ಆಪ್ಷನಲ್, ನಿಮಗೆ ಬೇಕು ಅಂದರೆ ಹಾಕೊಬೋದು, ಇಲ್ಲ ಅಂದರೆ ಬೇಡ. ಈ ಥರ ಚಾಕೋ ಚಿಪ್ಸ್ ಎಲ್ಲ ಮೇಲ್ಗಡೆ ಹಾಕಿ ಸರ್ವ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ತಿನ್ನೋದಕ್ಕೂ ಕೂಡ ಮಧ್ಯ ಮಧ್ಯ ಬಾಯಿಗೆ ಚಾಕೋ ಚಿಪ್ಸ್ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ. ಬೇಡ ನಮ್ಗೆ ಹೆಲ್ದಿ ವೇನಲ್ಲೇ ಬೇಕು, ಈ ಚಾಕೋ ಚಿಪ್ಸು ಬೇಡ ಅಂತಂದರೆ ನೀವು ಹಾಗೆ ಕೂಡ ತಿನ್ಬೋದು. ನೋಡಿ, ಈ ರೀತಿ ಐಸ್ ಕ್ರೀಮ್ ತುಂಬ ಚೆನ್ನಾಗಿ ರೆಡಿ ಆಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸಿ.
ಇವಾಗ ಈ ಐಸ್ ಕ್ರೀಮ್ನ ಟೇಸ್ಟ್ ಮಾಡಿ ನೋಡೋಣ ಹೇಗಿದೆ ಅಂತ ಹೇಳಿ ನಾನು ಟೇಸ್ಟ್ ಮಾಡಿ ಹೇಳ್ತೀನಿ ನಿಮಗೆ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿ ಇದೆ. ಹೊರಗಡೆ ತೊಗೊಂಡು ತಿನ್ನೋ ಐಸ್ ಕ್ರೀಮ್ಗಿಂತ ಇದೇನು ಕಡಿಮೆ ಅಂತೇನಿಲ್ಲ. ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು, ತುಂಬ ಟೇಸ್ಟಿಯಾಗಿದೆ ಅಂತಲೇ ಹೇಳ್ಬೋದು. ಬಾಳೆಹಣ್ಣು ಈಗ ಹಬ್ಬದಲ್ಲೆಲ್ಲ ತೊಗೊಂಬರ್ತಾ ಇರ್ತೀವಿ ಬನಾನಾನ ಜಾಸ್ತಿ, ಪೂಜೆಗೆಲ್ಲ ಉಪಯೋಗಿಸ್ಬೇಕಾದ್ರೆ ಕೆಲವೊಂದು ಸಲ ಜಾಸ್ತಿ ಉಳ್ಕೊಂಡ್ಬಿಡುತ್ತೆ, ಕಪ್ಪಗಾಗ್ಬಿಡುತ್ತೆ. ಆ ಟೈಮಲ್ಲಿ ನಾವು ಇದನ್ನು ಆರಾಮ್ಸೆ ಮಾಡಿಕೊಂಡು ಈಸಿಯಾಗಿ ತಿನ್ಬೋದು, ಯಾವುದೇ ಭಯ ಇಲ್ಲದೆ ಹೆಲ್ತ್ ಪ್ರಾಬ್ಲಮ್ ಆಗುತ್ತೆ ಅಂತ ಖುಷಿಯಾಗಿ ಮನೇಲೇ ಮಾಡಿಕೊಂಡು, ಮತ್ತು ಮನೇಲಿ ಮಾಡಿದ್ದೀವಿ ಅನ್ನೋದು ಕೂಡ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ತುಂಬ ಚೆನ್ನಾಗಿದೆ, ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ನಂಗೆ ಕಮೆಂಟಲ್ಲಿ ತಿಳಿಸಿ. ಇದಿಷ್ಟು ಕೂಡ ಇವತ್ತಿನ ವ್ಲಾಗ್ ಆಗಿತ್ತು. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದ್ರು ಸ್ವಲ್ಪನಾದ್ರು ಇಷ್ಟ ಆಗಿದೆ ಗೊತ್ತಲ್ಲ ಏನು ಮಾಡಬೇಕು ಅಂತ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹಾಲನ್ನು ಆಪ್ಷನ್ನ ಸೆಲೆಕ್ಟ್ ಮಾಡಿ. ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ಎಲ್ಲ ನಿಮಗೆ ಫಸ್ಟ್ ಬಂದು ತಲುಪುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಇವತ್ತು ನಾನು ಹೋಗಿ ಬರಲಾ? ಬಾಯ್.